ಮಾಡಿದ್ದೀರಾ ಸರ್ ನೀವು?
ಕೆಮಿಕಲ್ ಮಾಡಿದ್ವಿ ಮೊದಲು, ಈ ಥರ ಇರಲಿಲ್ಲ ತೋಟಗಳ ಕೆಮಿಕಲಿಂದ.
ಅಂದರೆ ಬೇರೆ ತೋಟಕ್ಕೆ.
ಹೌದೌದು, ಇದಕ್ಕೆ ಮೊದಲಿನ ತೋಟ ಮಾಡಿದ್ದೆ, ಈಗ ಇದ್ದು ಈ ಉದ್ದ ಮಾಡಿದ್ದೆ.
ಹಾಂ ಹಾಂ
ಅದರಲ್ಲಿ ಇಷ್ಟೊಂದು ನನಗೆ ಗುಣಮಟ್ಟ ಗೊತ್ತಾಗಲಿಲ್ಲ ಆ ಔಷಧಿಗಳಲ್ಲಿ.
ಎಲ್ಲರಿಗೂ ನಮಸ್ತೆ. ವೈ ಕೆ ಕಂಪ್ನಿಯಿಂದ ಇಲ್ಲಿ ಬರ್ತಾ ಇದ್ದೀವಿ. ನನ್ನ ಹೆಸರು ಬಂದು ಲಿಂಗರಾಜು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಮ್ಮ ರೈತರಿದ್ದಾರೆ, ರೈತರನ್ನ ಕೇಳೋಣ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ,
ಓಕೆ ಅಣ್ಣ, ನಿಮ್ಮ ಊರು,
ನಮ್ಮದು ಉದುಕ್ಲಾ ಗ್ರಾಮ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ.
ಜಿಲ್ಲೆ? ಓಕೆ ಅಣ್ಣ, ಹೇಳಿ, ನೀವು ಸ್ಟಾರ್ಟಿಂಗ್ನಿಂದ ಯೂಸ್ ಮಾಡ್ತಾ ಇದ್ದೀರಾ ಇಲ್ಲ ಮಿಡಲಿಂದ ಯೂಸ್ ಮಾಡ್ತಾ ಇದ್ದೀರಾ ಕಂಪ್ನಿಗೆ?
ಹ್ಞೂ ಇಲ್ಲ ಇಲ್ಲ, ನಾವು ಈ ಗಿಡ ನೆಟ್ಟದಾಗಿಂದನೂ ನಿಮ್ಮ ಕಂಪ್ನಿ ವೈಕೆ ಕಂಪ್ನಿ ಅವ್ರದ್ದೇ ವಾಯು ಯಂತ್ರ, ಆಯುಷು,
ಹಾಂ ಹಾಂ
ಐರಿಚ್ಚು ಇದನ್ನೇ ನಾವು ಬಳಕೆ ಮಾಡ್ತಾ ಇದ್ದೀವಿ.
ಸ್ಟಾರ್ಟಿಂಗ್ ಸ್ಪ್ರೇಗೂ ವಾಯು ಯಂತ್ರ ಆಯುಷ್ ಎಲ್ಲ ಯೂಸ್ ಮಾಡ್ತಾ ಇದ್ದೀರಾ.
ಹೌದೌದೌದು
ಈಗ ಸ್ಟಾರ್ಟಿಂಗು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಗಿಡ ಡೆವಲಪ್ಮೆಂಟ್ಗೆ ಅದಕ್ಕೆಲ್ಲ ಡ್ರಿಪ್ಪಲ್ಲಿ ಕೊಡಬೇಕು, ಡ್ರಿಂಚಿಂಗ್ ಮಾಡೋದೆಲ್ಲ ಇರುತ್ತಲ್ಲ.
ಹೌದೌದು, ಇದನ್ನೇ ಬಿಟ್ಟಿದ್ದು ನಾನು. ಐರಿಚ್ಚು,
ಹಾಂ ಫಾಸ್ಟೋಟೆಕ್ಸು ಫಾಸ್ಟೋಟೆಕ್ಸು ಐರಿಚು ಎರಡು ಸ್ಟಾರ್ಟಿಂಗ್ನಿಂದ ವಾರದಲ್ಲಿ ಎರಡು ಸರಿ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀರಾ.
ರೋಟೆಕ್ಸ್ ಬರುತ್ತಲ್ಲ, ಹಾಂ, ಫಾಸ್ಟ್ ರೋಟೆಕ್ಸ್. ಹೌದೌದು ಹೌದು, ವಾರದಲ್ಲಿ ಎರಡು ಸಾರಿ ಅಂದರೆ ನಾವು ಎಲ್ಲ ಕಲಿಸ್ಬಿಟ್ಟು ಗಿಡಗಳಿಗೆ ಬುಡಗಳಿಗೆ ಹಾಕಿದ್ವು ಗ್ಲಾಸಲ್ಲಿ.
ಹಾಂ ಗ್ಲಾಸಲ್ಲಿ.
ಹೌದೌದು, ಇವೆರಡು.
ಓಕೆ, ಗ್ಲಾಸಲ್ಲಿ ಡೆವಲಪ್ಮೆಂಟು ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಶೈನಿಂಗ್ ಎಲ್ಲ ಆಗಿದೆಯಾ ಇಲ್ಲ?
ಇಲ್ಲ, ಎಲ್ಲ ಒಳ್ಳೆ ಡೆವಲಪ್ ಆಯಿತು.
ಹಾಂ
ಆಮೇಲೆ ಇದೇ ಐರಿಚ್ಚು, ಫಾಸ್ಟ್ ರೋಟೆಕ್ಸು
ಎಷ್ಟು ಸತಿ ನೀನು
ಹಾಂ
ನಾನು ವಾರಕ್ಕೆ ಒಂದೊಂದು ಸಾರಿ ಇದನ್ನೇ ಬಿಡ್ತಾರೆ ಇದುವರೆಗೂ.
ಇದುವರೆಗೂ ಸ್ಟಾರ್ಟಿಂಗಲ್ಲಿ ವಾರಕ್ಕೆ ಎಷ್ಟು ಸರಿ ಬಿಡ್ತಾ ಇದ್ದೀರಾ, ಡ್ರಿಂಚಿಂಗ್ ಮಾಡಿದ್ದೀರಾ?
ಇದುವರೆಗೂ ವಾರಕ್ಕೆ ಒಂದ್ಸಾರಿ. ಹೌದೌದು, ವಾರಕ್ಕೆ ಎರಡು ಸಾರಿ ಮಾಡ್ತಾ ಇದ್ದೆ, ಮೂರು ದಿವ್ಸಕ್ಕೆ ಒಂದೊಂದು ಸಾರಿ ಸ್ಟಾರ್ಟಿಂಗ್.
ಹಾಂ, ಮೂರು ದಿವಸಕ್ಕೆ ಒಂದೊಂದು ಸರಿ ಸ್ಟಾರ್ಟಿಂಗು.
ಹೌದು ಹೌದೌದು, ಅದು ಎರಡು ವಾರ ಮಾಡಿದೆ.
ಓಕೆ, ಈಗ ಅದರಿಂದ ಅದರಿಂದ ನಿಮ್ಗೆ ಏನು ಪ್ರಾಬ್ಲಮ್ ಅವಾಯ್ಡ್ ಆಗಿದೆ ಇದರಲ್ಲಿ?
ನಮಗೆ ಗಿಡ ಡೆವಲಪ್ ಆಯಿತು, ಗಿಡ ಚೆನ್ನಾಗಿದೆ, ಒಳ್ಳೆ ಸೂಪರಾಗಿ ಬಂತು.
ಹಾಂ ಹಾಂ
ಆಮೇಲೆ ನಾವು ಡ್ರಿಪ್ಪಲ್ಲಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದೆ ಐರಿಚ್ಚು,
ಹಾಂ ಫಾಸ್ಫೋಟೆಕ್ಸ್.
ಹೌದೌದು, ಇದನ್ನೇ, ಬೇರೆ ಗೊಬ್ಬರ ಹಾಕಿಲ್ಲ.
ಈಗ ಈಗ ಕೆಲವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಸಾಲಲ್ಲಿ ನೋಡಿಕೊಂಡ್ರೆ ಇಲ್ಲಿಂದ ಅಲ್ಲಿಗೆ ನೋಡೋ ಅಷ್ಟರೊಳಗೆ ಒಂದು ಇಪ್ಪತ್ತು ಮೂವತ್ತು ಗಿಡಗಳು ಹೋಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹಾಂ
ಸೊ ಅಂಥದ್ರಲ್ಲಿ ನಿಮ್ದು ಒಂದು ಗಿಡನೂ ಹೋಗಿಲ್ಲ, ಲಾಸ್ಟಿಂದ ಡೆಡ್ ಎಂಡ್ವರೆಗೂ ಎಲ್ಲ ಗಿಡಗಳೇ ಇದೆ.
ಹಾಂ ಹಾಂ ಹೌದು ಹೌದು.
ಏನು ಕಾರಣ ಅಂತೀರಾ?
ಇನ್ನೊಂದು ಕೊಟ್ಟಿದ್ರಲ್ಲಪ್ಪ, ಕ್ಯೂರೆಲ್ಲ ಯಾವುದದು?
Cureal
ಹಾಂ
ಟಾಪ್ ಇಲ್ಟು ಕೇಳಲ್ಲ.
Stop wilt Q.
ಹೌದೌದೌದು, ಅದು ಅದನ್ನ ಬಿಟ್ವಿ ಇದು.
ಓಕೆ, ಹಾಂ, Cureal stop wilt.
ಹೌದು, ಇದು ಒಂದು ಸ್ವಲ್ಪ ಬೇ ಬೇರೆಗೆ ಒಳ್ಳೆ ಶಕ್ತಿ ಕೊಟ್ಟು ಒಳ್ಳೆ ಡೆವಲಪ್ಮೆಂಟ್ ಆಯಿತು ಗಿಡ.
ಹಾಂ, ಫಾಸ್ಫೋಟೆಕ್ಸು. ಹಾಂ, ಅಂದರೆ ಫಂಗಲ್ ಇನ್ಸ್ಪೆಕ್ಷನ್ ಏನು ಏನು ಯಾವುದೇ ಇನ್ಸ್ಪೆಕ್ಷನ್, ಸೈಡ್ ಇನ್ಸ್ಪೆಕ್ಷನ್,
ಹಾಂ, ಏನು ಏನೂ ಆಗಲಿಲ್ಲ, ಏನು ಯಾವುದೂ ಇಲ್ಲ, ಎಲೆಗಾಗಲಿ ಪಲೆಗಾಗಲಿ ಏ ಎಲ್ಲ ಒಂದು ಗಿಡ ಒಣಗೋದಾಗಲಿ ಏನೂ ಆಗಲಿಲ್ಲ.
ಗಿಡ ಹೆಲ್ತಿಯಾಗಿ. ಹಾಂ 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 ಓಕೆನಾ. ಈಗ ಸೊಳ್ಳೆಗಳು ಎಲ್ಲ
ಇಲ್ಲ ಇಲ್ಲ, ಎಲ್ಲ ಇದರಲ್ಲೇ ಕಂಟ್ರೋಲ್ ಆಗುತ್ತೆ. ಈ ವಾಯು ಆಯುಷ್ ಇದೆಲ್ಲ ಇದೆಯಲ್ಲ, ಇದರಲ್ಲೇ ಕಂಟ್ರೋಲ್ ಬರುತ್ತೆ.
ಈಗ ಕೆಲವು ಹೌದು.
ಒಂದು ಹುಳ ಇರಲ್ಲ, ಒಂದು ಆಮೇಲೆ ಬಿಳಿ ನೊಣ ಇರಲ್ಲ, ಆ ಸೀಡು ಇರಲ್ಲ.
ಹಾಂ, ಓಕೆ,
ಮೇನ್ ಸೀಡು ಇದಕ್ಕೆ ಜಾಸ್ತಿ ಬೀಳೋದು.
ಸೀಡಿ.
ಹೌದೌದು, ಆ ಕಪ್ಪದಾಗ ಸೀಡು ಬೀಳುತ್ತೆ.
ಆಮೇಲೆ ಇನ್ನೊಂದು ಏನಂದರೆ ಎಲ್ಲರೂ ಹೂವಾದಲ್ಲಿ ಹಿಂಗೆ ಮುಟ್ಕೊಳ್ಳೋಷ್ಟ್ರಲ್ಲಿ ಬಂಕ ಬರುತ್ತೆ.
ಹೌದೌದು, ಅದು ಸೀಡಿಂದ ಬರೋದು.
ಹಾಂ
ಆದರೆ ಅದು ಅಂಥದ್ದು ಒಂದೂ ಇಲ್ಲ ಇದು.
ಹಾಂ
ಆದರೆ ಅದೆಲ್ಲ ಇದು ಕಂಟ್ರೋಲ್ ಮಾಡ್ಕೊಳ್ಳುತ್ತೆ.
ಈಗ ಮೊನ್ನೆ ನೀವು ಮಾರ್ಕೆಟ್ಗೆ ಹೋಗಿದ್ರಿ ಅಂದರೆ, ಮಾರ್ಕೆಟ್ಗೆ ಹೋದರೆ ಹೆಂಗೆ ರೆಸ್ಪಾನ್ಸ್ ಇತ್ತು ಹೂವು ತೊಗೊಂಡೋದ್ಮೇಲೆ?
ಇಲ್ಲ ಇಲ್ಲ, ನಮ್ಮದು ಕ್ವಾಲಿಟಿ ಚೆನ್ನಾಗಿತ್ತು.
ಕ್ವಾಲಿಟಿ ಚೆನ್ನಾಗಿದೆ.
ಹೌದು,
ಅಲ್ಲಿ ಹೆಂಗೆ ಬೇರೆ ಅಕ್ಕಪಕ್ಕ ಬಂಡಿಯವರೆಲ್ಲ ಏನು ಕೇಳಿದ್ರು?
ಇಲ್ಲ ಅಲ್ಲ ಇರ್ತವೆ, ಅಕ್ಕಪಕ್ಕ ನಮ್ಮ
ಪಕ್ಕ
ರೈತರು ಎಲ್ಲ
ಇರ್ತವೆ. ನಮ್ಮದು ಮಾರ್ಕೆಟಲ್ಲಿ ಕ್ವಾಲಿಟಿ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಹ್ಞೂ
ಹಾಂ, ನಿಮಗೆ ಇದನ್ನ ಯೂಸ್ ಮಾಡಿರೋದ್ರಿಂದ ಏನು ಅನಿಸ್ತಾ ಇದೆ ಅನಿಸಿಕೆ?
ಇಲ್ಲ ಇಲ್ಲ, ನಮ್ಗೆ ಪರವಾಗಿಲ್ಲ ಅನಿಸಿಕೆ.
ಹಾಂ
ನಮಗೆ ವಾಯು ಯಂತ್ರ ಆಯುಷು ಇದೆಲ್ಲ ಇದೆಯಲ್ಲ, ಇವೆಲ್ಲ ಅನಿಸಿಕೆ ಇದುವರೆಗೂ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿರುತ್ತೆ.
ಹಾಂ ಹಾಂ
ಮುಂದೆ ಇನ್ನೊಂದು ಬೆಳೆ ಹಾಕ್ತೀನಿ, ಅದಕ್ಕೂ ನಾವು ಇದನ್ನೇ ಉಪಯೋಗಿಸ್ತೀವಿ.
ಮುಂಚೆ ಕೆಮಿಕಲ್ ಮಾಡಿದ್ದೀರಾ ಸರ್ ನೀವು?
ಅದಕ್ಕೂ ಎಲ್ಲ
ಕೆಮಿಕಲ್ ಮಾಡಿದ್ವಿ ಮೊದಲು, ಈ ಥರ ಇರಲಿಲ್ಲ ತೋಟಗಳ ಕೆಮಿಕಲಿಂದ.
ಅಂದರೆ ಬೇರೆ ತೋಟಕ್ಕೆ.
ಹೌದೌದು, ಇದಕ್ಕೆ ಮೊದಲಿನ ತೋಟ ಮಾಡಿದ್ದೆ, ಈಗ ಇದ್ದು ಈ ಉದ್ದ ಮಾಡಿದ್ದೆ.
ಹಾಂ ಹಾಂ
ಅದರಲ್ಲಿ ಇಷ್ಟೊಂದು ನನಗೆ ಗುಣಮಟ್ಟ ಗೊತ್ತಾಗಲಿಲ್ಲ ಆ ಔಷಧಿಗಳಲ್ಲಿ.
ಓಕೆ. ಈಗ ಇದನ್ನ ಯೂಸ್ ಮಾಡ್ಕೊಂಡ್ಮೇಲೆ ನಿಮಗೆ ಬೆಸ್ಟ್ ರಿಸಲ್ಟ್ ಅನ್ಸುತ್ತೆ.
ಹೌದೌದು, ನಾನು ನೆಕ್ಸ್ಟು ಇದನ್ನೇ ಯೂಸ್ ಮಾಡ್ತೀನಿ.
ಹಾಂ,
ಈಗ ನಾನು ಹೀರೆಕಾಯಿ ಗಿಡ ಹಾಕ್ತೀನಿ, ಹೀರೆ ಗಿಡಕ್ಕೂ ಇದನ್ನೇ ಹೊಡಿತೀನಿ ನಾನು.
ಇರೋ ಗಿಡಕ್ಕೂ ಇದನ್ನೇ ಎಲ್ಲ ಎಲ್ಲ ಬೆಳೆಗೂ ನೆಕ್ಸ್ಟ್ ಯಾವ್ದು ಮಾಡುತ್ತೆ?
ಹೌದೌದು ಹೌದೌದು, ಇದೇ ಇದೇ ಹೊಡಿತೀನಿ. ಇದರಲ್ಲಿ ನನಗೆ ರಿಸಲ್ಟ್ ಬಂದಿದೆ, ಇದು ಫೇಲ್ಯೂರ್ ಇಲ್ಲ ನಿಮ್ಮ ಔಷಧಿಗಳು.
ಹಾಂ, ಈಗ ನೀವು ಇದಕ್ಕೆಲ್ಲ ಈಗ ಪ್ರೆಸೆಂಟು ಎಷ್ಟು ದಿನಕ್ಕೊಂದ್ಸರಿ ಈ ತೋಟಕ್ಕೆಲ್ಲ ನೀವು ಸ್ಪ್ರೇ ಮಾಡ್ತಾ ಇದ್ದೀರಾ?
ಹ್ಞೂ ಒಂದು ವಾರಕ್ಕೆ ಒಂದು ಸಾರಿ ಮಾಡ್ತಾ ಇದ್ದೀನಿ ಇವಾಗ.
ವಾರಕ್ಕೊಂದ್ಸರಿ.
ಹೌದು,
ಈಗ ಕೆಮಿಕಲ್ ಯೂಸ್ ಮಾಡಿದ್ರೆ ಎಷ್ಟು ದಿನಕ್ಕೆ ಮಾಡ್ಬೇಕು ನೀವು?
ಅದು ಮೂರು ಮೂರು ದಿವಸಕ್ಕೂ ಮಾಡಿದ್ರೆ ನಮ್ಗೆ ರಿಸಲ್ಟ್ ಬರ್ತಾ ಇರಲಿಲ್ಲ.
ಮೂರು ಮೂರು ದಿವ್ಸಕ್ಕೆ ಮಾಡಿದ್ರೆ ರಿಸಲ್ಟ್ ಬರ್ತಾ ಇರಲಿಲ್ಲ.
ಹೌದೌದು, ನಾವು ಗಿಡ ಹಿಂಗೆ ಮುಟ್ಟಿ ಹಿಂಗೆ ಒದರಿದ್ರೆ ಗಿಡ ತುಂಬ ಬರೋ ಆ ಬಿಳಿ ಸೊಳ್ಳೆ, ಇದರಲ್ಲಿ ಇಲ್ಲ.
ಹಾಂ, ಈಗ ಇದು ಇದನ್ನ ವಾರಕ್ಕೆಲ್ಲ ಯೂಸ್ ಮಾಡ್ಕೊಂಡ್ರೆ ನಿಮಗೆ ಎಷ್ಟು ಕ್ಲಿಯರ್ ಕಟ್ಟಾಗಿ ಬಂದಿದೆ.
ಹ್ಞೂ ಹೌದೌದು ಹೌದೌದು, ಏನು ಮಾಡಲ್ಲ.
ವಾರಕ್ಕೆ ಒಂದೇ ಸ್ಪ್ರೇ, ಮಧ್ಯದಲ್ಲಿ ಏನಿಲ್ಲ. ಮತ್ತೆ ಡ್ರಿಪ್ಪಲ್ಲಿ Fost Rootex ಐರಿಚು.
ಹೌದೌದು, ಅಷ್ಟೇ ಬಿಡ್ತಾ ಇರೋದು.
ಹಾಂ,
ಇನ್ಮೇಲೆ ಅಲ್ಲೋಗಿ ಕೇಳಿ.
ಸೈಜು ಕ್ವಾಲಿಟಿಗೆಲ್ಲ ಕೇಳ್ತಾ ಇದ್ರಲ್ಲ ಅವಾಗೆಲ್ಲ ಇದು ಏನು ಬಿಟ್ಟರೆ ಸೂರ್ಯನ್ ಬಿಟ್ಟಿದ್ದೀರಾ?
ಹೌದಾ, ಸೂರ್ಯಮ್ಮ ಮ್ಯಾಕ್ಸ್, ಅದು ಇನ್ನೊಂದು ಮ್ಯಾಕ್ಸ್ ಸೈಜು, ಮ್ಯಾಕ್ಸ್ ಸೈಜು ಈಗ ಇನ್ನೂ ಬಿಟ್ಟಿಲ್ಲ, ಈಗ ಬಿಡ್ಬೇಕು ಇದನ್ನ ಒಂದು.
ಮ್ಯಾಕ್ಸ್ ಸೈಜು. ಹಾಂ ಹಾಂ ಇದನ್ನ
ಈಗ ಮ್ಯಾಕ್ಸ್ ಸೈಜ್ ಒಂದು ಒಂದು ಕೋಟ ಬಿಡ್ತೀನಿ, ಆಮೇಲೆ ಸೂರ್ಯಮ್ಮ ಬಿಡ್ತೀನಿ ಇದಕ್ಕೆ ಇನ್ನೊಂದು ರೌಂಡ್.
ಹಾಂ ಹಾಂ ಇನ್ನೊಂದು ರೌಂಡು. ಹಾಂ, ಓಕೆ. ಈಗ ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನಾನು ಇವು ಕಂಪ್ನಿ ಅವ್ರದ್ದು ಆಯುಷು ಯಂತ್ರ ವಾಯು ಇದನ್ನೇ ಯೂಸ್ ಮಾಡಿ ಬಳಕೆ ಮಾಡ್ರಪ್ಪ, ಅದರಲ್ಲಿ ಒಳ್ಳೆಯ ಗುಣಮಟ್ಟ ಇದೆ ಅಂತ ಹೇಳ್ತೀನಿ.
ಹಾಂ, ಇಲ್ಲಿ ನಮ್ಮ ಸುತ್ತಮುತ್ತಲ ರೈತ ಬಾಂಧವರು ಯೂಸ್ ಮಾಡ್ತಾವ್ರ ರೈತರು?
ಅದು ನಾನು ಹೇಳಿದ್ದೀನಿ ಕೆಲವ್ರಿಗೆ, ತಗೊಂಡಿದ್ದಾರೋ ತಗೊಂಡಿಲ್ವಾ, ತಂದು ಹೊಡಿತಾ ಇದ್ದಾರಲ್ವ, ಸಿಂಪಡಣೆ ಮಾಡ್ತಾ ಇರೋ ಗೊತ್ತಿಲ್ಲ.
ಹಾಂ,
ನಾವು ಮಾಡ್ತಾ ಇದ್ದಾರೆ.
ಆಲ್ರೆಡಿ ಕೆಲವರು ಯೂಸ್ ಮಾಡ್ತಾ ಇದ್ದಾರೆ. ಹಾಂ
ಮೊನ್ನೆ ಒಬ್ಬರು ಟೊಮೆಟೊ ಹೊಡೆದ್ರು ಇದೆ.
ಹಾಂ, ಎಲ್ಲ ಇದೆ ಬಿನ್ನ.
ಹೌದೌದು, ಇದು ಇಂಥದ್ದು ತಂದು ಹೊಡೆದ್ರು.
ಹಾಂ, ಈಗ ನೀವು ನೋಡ್ಕೊಬೋದು ಪ್ರತಿಯೊಬ್ಬರು ಇಲ್ಲಿ ಎಷ್ಟು ನೀಟಾಗಿ ಫ್ಲವರ್ ಸೆಟ್ಟಿಂಗ್ ಆಗಿರ್ಬೋದು, ಮಗ್ಗು ಸೆಟ್ಟಿಂಗ್ ಆಗಿರ್ಬೋದು, ಹೂವು ಶೈನಿಂಗ್ ಆಗಿರ್ಬೋದು, ಎಲ್ಲ ಕ್ಲಿಯರ್ ಕಟ್ಟಾಗಿ ಎಲ್ಲ ಸೆಟ್ ಆಗಿದೆ. ಎಲ್ಲೇ ಆಗಲಿ ಯಾವುದೇ ಆಗಲಿ ಏನು ಸೊಳ್ಳೆಗಿಲ್ಲ, ಏನಿಲ್ಲ, ಕ್ಲಿಯರ್ ಆಗಿದೆ ಎಲ್ಲ. ಇವಾಗ ಬೇರೆ ಕಡೆ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಹಿಂಗೆ ಅನ್ನೋ ಅಷ್ಟರಲ್ಲಿ ಎಲ್ಲ ಸೊಳ್ಳೆಗಳು ಬಂದ್ಬಿಡ್ತದೆ.
ಹೌದೌದು, ಇಲ್ಲ ಇಲ್ಲ ಇಲ್ಲ, ಸೊಳ್ಳೆನೂ ಇಲ್ಲ, ಹುಳನೂ ಇಲ್ಲ.
ಇದರಲ್ಲಿ ಏನಾದರೂ ಸೊಳ್ಳೆಗಳು ಕಾಣಿಸ್ತಾ ಇದೆಯಾ? ವೈಟ್ ಈಗ ಸೊ ಒಂದು ಗಿಡದಲ್ಲಿ ಹೆಂಗಿಲ್ಲ ಅಂದ್ರೂ ವೈಟ್ ಆಗಿರಲಿ, ಸಿಡಿ ಜಾಸ್ತಿ ಅಂತೀರಾ, ಅದು ಏನು ಕಪ್ ಸಿಡಿ ಜಾಸ್ತಿ ಬರೋದು, ಅದರಿಂದನೇ ಬಂಕ ಜಾಸ್ತಿ ಅಂಟು ಎಲ್ಲ ಇರುತ್ತೆ.
ಹೌದೌದು ಹೌದು, ಇದಕ್ಕೆ ಮೇನ್ ಅದೇ. ಹೌದೌದು,
ಇವಾಗ ಒಂದು ಫ್ಲವರ್ ಮುಟ್ಟಿದ್ರೂ ಇಲ್ಲಿ ಎಲ್ಲೂ ನಮಗೆ ಒಂದೂ ಇದು ಏನು ಬಂಕ ಕಾಣಿಸಲ್ಲ.
ಯಾವುದೂ ಇಲ್ಲ. ಹೌದೌದು, ಇದಕ್ಕೆ ಜಾಸ್ತಿ ಬೀಳೋದೇ ಸೀಡು, ಆ ಸೀಡ್ ಅನ್ನೋದು.
ಹೌದು, ಅದರಿಂದನೇ ನಿಮ್ಗೆ ಹೈ ಕ್ವಾಲಿಟಿ ಬರ್ತಾ ಇರೋದು.
ಹೌದೌದು.